ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಗಲಕಣಿ. ಇದು ರೈತ ಬಾಂಧವರಿಗೆ ಖುಷಿ ಸುದ್ದಿ ಅಂತಂದ್ರೆ ತಪ್ಪಿಲ್ಲ. ಯಾಕೆ ಅಂತ ಕೇಳಿದ್ರೆ, ಇಷ್ಟು ದಿನಗಳ ಕಾಲ, ಅದರಲ್ಲೂ ಹಲವು ವರ್ಷಗಳಿಂದ ಒಂದೇ ಸಮನೆ ಒಂದೇ ಹೋರಾಟ ನಮ್ಮ ರೈತರದು. ಅದುವೇ ಬೆಲೆ ನಿಗದಿಪಡಿಸಿ, ನಿಖರವಾದಂತ ಬೆಲೆಯನ್ನ ನಿಗದಿಪಡಿಸಿ, ಎಲ್ಲದಕ್ಕೂ ಕೂಡ ಒಂದು ಬೆಲೆಯನ್ನ ನಿಗದಿಪಡಿಸ್ತೀರಿ. ಆದ್ರೆ ರೈತ ಬೆಳೆದಿರುವಂತ ಬೆಳೆಗಳಿಗೆ ಯಾಕೆ ನೀವು ಒಂದು ರೇಟ್ ಅನ್ನ, ಒಂದು ದರವನ್ನ ನಿಗದಿಪಡಿಸುವುದಿಲ್ಲ? ನಮ್ಮ ಕಷ್ಟ ನಷ್ಟವನ್ನ ಕೇಳೋರು ಯಾರು ಅಂತ ಹೇಳಿ ಹಲವು ವರ್ಷಗಳಿಂದ ರೈತ ಬಾಂಧವರು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ, ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಇವತ್ತು ಕೇಳಿ ಬರ್ತಾ ಇರುವಂತಹ ಒಂದು ಸುದ್ದಿ ಏನು ಅಂತಂದ್ರೆ, ರೈತ ಬೆಳೆದಿರುವಂತಹ ಆ ಬೆಳೆಗೆ ರೈತನೇ ಬೆಲೆಯನ್ನ ನಿಗದಿಪಡಿಸುವಂತಹ ವಿಚಾರ. ಸೊ ಹಾಗಾದ್ರೆ ಏನಾಯ್ತು, ಎಲ್ಲಿ ನಡೀತಾ ಇದೆ, ಮತ್ತೆ ಇದನ್ನ ಯಾವಾಗಿಂದ ಶುರುವಾಯ್ತು, ಇದೆಲ್ಲದರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ರೈತ ಬೆಳೆದಿರುವಂತಹ ಬೆಳೆಗಳಿಗೆ ಬೆಲೆ ನಿಗದಿಪಡಿಸಿರುವ ಈ ವಿಚಾರವನ್ನ ಹೇಳೋಕ್ಕಿಂತ ಪೂರ್ವದಲ್ಲಿ ಒಂದು ಉದಾಹರಣೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಂತಂತಂದ್ರೆ, ಇತ್ತೀಚೆಗೆ ಒಬ್ಬ ರೈತ ವಿಡಿಯೋ ಮೂಲಕ ತನ್ನಲ್ಲಿ ಆಗ್ತಾ ಇರುವಂತ ಸಮಸ್ಯೆಗಳ ಕುರಿತಾಗಿ ಒಂದು ಮಾಹಿತಿಯನ್ನ ಹೊರಬಿಟ್ಟಿದ್ದ. ಏನು ಅಂತಂತಂದ್ರೆ, ತನ್ನ ತೋಟದಲ್ಲಿ ಬೆಳೆದಿರುವಂತಹ ಆ ಬದನೆಕಾಯಿ ಬೆಳೆಗೆ ಮಧ್ಯವರ್ತಿಗೆ ಆತ ಕೊಟ್ಟಿರೋದು 1 ಕೆಜಿ ಬದನೆಕಾಯಿಗೆ 3 ರೂಪಾಯಿ ಅಂತೆ ಕೊಟ್ಟಿದ್ದಾನೆ. 3 ರೂಪಾಯಿ, 100 ರೂಪಾಯಿ ಅಲ್ಲ, 3 ರೂಪಾಯಿ ಅಂತೆ ಕೊಟ್ಟಿದ್ದಾನೆ. ಬಟ್ ಸಾರ್ವಜನಿಕರ ಕೈಗೆ ಸಿಕ್ಕಿರುವಂತ ಆ ಬದನೆಕಾಯಿ 30 ರೂಪಾಯಿ 1 ಕೆಜಿ ಅಂತೆ. ಸೊ ಹಾಗಾದ್ರೆ ಉಳಿದಿರುವಂತ 27 ರೂಪಾಯಿ ಯಾರ ಕೈ ಸೇರ್ತು, ಯಾರ ಜೇಬಿಗೆ ಹೋಯ್ತು? ಸೊ ಇದೆಲ್ಲವನ್ನು ಕೂಡ ನಾವು ವಿಚಾರ ಮಾಡ್ಬೇಕಾಗತ್ತೆ ಅಂತ ಹೇಳಿ ರೈತ ಈ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ. ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಮಧ್ಯವರ್ತಿಗಳು ಮಾತ್ರ ಲಾಭವನ್ನ ಉಣ್ತಾ ಇದ್ದಾರೆ. ಇಲ್ಲಿ ಬೆಳೆದಿರುವಂತ ರೈತನಿಗೂ ಕೂಡ ಅನ್ಯಾಯ ಆಗ್ತಾ ಇದೆ, ಮತ್ತೆ ಈ ಬೆಳೆಗಳನ್ನ ಕೊಂಡುಕೊಳ್ಳುವಂತ ಆ ಗ್ರಾಹಕರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ. ಸೊ ಇದನ್ನ ಸರಿಪಡಿಸ್ಬೇಕು, ಇದನ್ನ ನಿರ್ಮೂಲನೆ ಮಾಡ್ಬೇಕು ಅಂತಂದ್ರೆ ಇಷ್ಟು ದಿನಗಳ ಕಾಲ ಸರ್ಕಾರಕ್ಕೆ ಬೇಡಿಕೆಯನ್ನ ಇಟ್ರು, ಮೊರೆ ಹೋದ್ರು, ಹೋರಾಟಗಳನ್ನ ಮಾಡಿದ್ರು, ಪ್ರತಿಭಟನೆಯನ್ನ ಮಾಡಿದ್ರು, ಮತ್ತೆ ಬಿಸಿಲು, ರಾತ್ರಿ, ಹಗಲು ಇದ್ಯಾವುದನ್ನು ಕೂಡ ಲೆಕ್ಕಿಸದೆ ಇಲ್ಲಿವರೆಗೂ ಕೂಡ ಕೆಲ ರೈತರು ಹೋರಾಟವನ್ನ ಮಾಡ್ತಿದ್ದಾರೆ. ಅದರಲ್ಲೂ ಇತ್ತೀಚೆಗೆ ಮೊನ್ನೆ ಒಬ್ರು ಊಟ ಮಾಡಿದ್ರು ಅಂತಂದ್ರೆ, ಇಷ್ಟು ದಿನಗಳ ಕಾಲ ಅವರು ಹಸಿವಿನಿಂದಲೇ ಇದ್ರು. ಅಂತಂದ್ರೆ ನಾನೇನು ಊಟ ಮಾಡೋದಿಲ್ಲ, ಎಲ್ಲಿವರೆಗೂ ಈ ಬೆಲೆ ನಿಗದಿ ಆಗೋದಿಲ್ವೋ ಅಲ್ಲಿವರೆಗೂ ಕೂಡ ನಾನು ಹೀಗೆ ಹಸಿವಿನಿಂದನೇ ಇರ್ತೀನಿ ಅಂತ ಹೇಳಿ ಕಳೆದ ಒಂದು ವರ್ಷದಿಂದನೂ ಕೂಡ ಈ ರೀತಿಯಾದಂತಹ ಕ್ರಾಂತಿಕಾರಿ ಹೋರಾಟವನ್ನ ಮಾಡ್ಕೊಂಡ್ ಬಂದಿರುವಂತ ರೈತರು ಕೂಡ ಇದ್ದಾರೆ. ರಾಜ್ಯ ಸರ್ಕಾರಕ್ಕೆ ಎಷ್ಟೇ ತಿವಿದರೂ ಸಹಿತ ರಾಜ್ಯ ಸರ್ಕಾರ ಇದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ನೋಡಿ, ಈಗ ನಾವು ಕಾಂಗ್ರೆಸ್ಗೆ ಹರಿಹಾಯೋದಷ್ಟೇ ಅಲ್ಲ, ಕಳೆದ ಬಾರಿ ಬಂದಿರುವಂತ ಬಿಜೆಪಿ ಆಗಿರ್ಬೋದು, ಮತ್ತೆ ಅದರ ಹಿಂದೆ ಇರುವಂತ ಕಾಂಗ್ರೆಸ್ ಆಗಿರ್ಬೋದು. ಸೊ ಎಷ್ಟೇ ಬಾರಿ ಯಾವ ಪಕ್ಷಗಳು ಬಂದ್ರು ಸಹಿತ ಈ ಒಂದು ಸಮಸ್ಯೆ ಏನಿದೆ ಅಲ್ಲ, ರೈತರ ಬೆಳೆಗಳಿಗೆ ಬೆಲೆಯನ್ನ ನಿಗದಿಪಡಿಸಿರುವಂತ ವಿಚಾರ ಇದನ್ನ ಯಾರು ಕೂಡ ಕೈಗೆತ್ಕೊಳ್ತಾ ಇಲ್ಲ. ಸೊ ಹೀಗಾಗಿ ನಮ್ಮ ಬೆಳೆಗಳಿಗೆ ನಾವೇ ಬೆಲೆಯನ್ನ ನಿಗದಿಪಡಿಸೋಣ ಅಂತ ಹೇಳಿ ಹೊಸ ಅಭಿಯಾನವನ್ನ ನಮ್ಮ ರೈತರು ಶುರು ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಒಂದು ಸಂತೆಯನ್ನು ಕೂಡ ಶುರು ಮಾಡಿದ್ದಾರೆ. ಆ ಸಂತೆ ಹೇಗೆ ಅಂತಂದ್ರೆ, ಆ ಸಂತೆಯಲ್ಲಿ ಎಲ್ಲಾ ರೈತರು ಕೂಡ ತಮ್ಮ ಬೆಳೆಗಳನ್ನ ಹೊತ್ಕೊಂಡು ಆ ಒಂದು ಮಾರ್ಕೆಟಿಗೆ ಬರ್ತಾರೆ. ಅಂತಂದ್ರೆ ನೋಡಿ, ಇಲ್ಲಿ ಮಧ್ಯವರ್ತಿಗಳ ಯಾವುದೇ ರೀತಿಯಾದಂತಹ ಮಧ್ಯಸ್ಥಿಕೆ ಇರೋದಿಲ್ಲ. ರೈತ ಬೆಳೆದ ಬೆಳೆಗಳನ್ನ ತೆಕ್ಕೊಂಡು ಈ ಮಾರುಕಟ್ಟೆಗೆ ಬರ್ತಾರೆ. ಮಾರುಕಟ್ಟೆಗೆ ರೈತನಿಂದನೇ ನೇರವಾಗಿ ಗ್ರಾಹಕರು ಈ ಬೆಳೆಗಳನ್ನ, ಅಂತಂದ್ರೆ ತಮಗೇನ್ ಬೇಕಲ್ಲ ತರಕಾರಿಗಳು, ಹಣ್ಣುಗಳು, ಅದೆಲ್ಲವನ್ನು ಕೂಡ ಗ್ರಾಹಕರು ನೇರವಾಗಿ ರೈತನಿಂದ ಪಡಿತಾರೆ. ಸೊ ಈ ಸಂದರ್ಭದಲ್ಲಿ ರೈತ ತಾನು ಎಷ್ಟು ಖರ್ಚು ವೆಚ್ಚವನ್ನ ಮಾಡಿರ್ತಾರಲ್ಲ, ಸೊ ಅದರ ಅನುಗುಣವಾಗಿ ತಾನೇ ಬೆಲೆಯನ್ನ ನಿಗದಿಪಡಿಸ್ತಾ ಇದ್ದಾರೆ. ಸೊ ಈ ರೀತಿಯಾದಂತಹ ಹೊಸ ಅಭಿಯಾನವನ್ನ ನಮ್ಮ ರೈತರು ಶುರು ಮಾಡ್ಕೊಂಡಿದ್ದಾರೆ. ಸೊ ಹಾಗಾದ್ರೆ ಎಲ್ಲಿ ಆ ಸಂತೆ ಇರೋದು, ಮತ್ತೆ ಈ ಒಂದು ಪ್ರಕ್ರಿಯೆ ನಡೀತಾ ಇದೆಯಲ್ಲ, ಎಲ್ಲಿ ನಡೀತಾ ಇದೆ, ಯಾರು ಶುರು ಮಾಡಿದ್ದಾರೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ರೈತರು ತಾವು ಬೆಳೆದಂತಹ ಕೃಷಿ ಉತ್ಪನ್ನಗಳಿಗೆ ತಾವೇ ಬೆಲೆಯನ್ನ ನಿಗದಿಪಡಿಸಿ ಗ್ರಾಹಕರಿಗೆ ನೇರವಾಗಿ ಬೆಳೆಗಳನ್ನ ಮಾರಾಟ ಮಾಡುವಂತ ಈ ಒಂದು ಸಂತೆ, ಈ ಸಂತೆಯ ಮೂಲಕ ರೈತ ಸಂತೆ ನೋಡಿ ಎಷ್ಟು ಚೆನ್ನಾಗಿ ಆ ಹೆಸರನ್ನ ಅವರು ಇಟ್ಟಿದ್ದಾರೆ ಅಂತ ಹೇಳಿ ರೈತ ಸಂತೆಯ ಮೂಲಕ ಈ ಪ್ರಯೋಗ ಮಾಡ್ತಾ ಇದ್ದಾರೆ ನಮ್ಮ ರೈತ ಬಾಂಧವರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಾಮೂಹಿಕ ನಾಯಕತ್ವದಲ್ಲಿ ನೇರ ಮಾರಾಟದ ಮೂಲಕ ನಮ್ಮ ಹೋರಾಟ ಎನ್ನುವಂತಹ ಈ ಒಂದು ಹೋರಾಟವನ್ನ ಕೈಗೊಂಡಿದ್ದಾರೆ ನಮ್ಮ ರೈತರು. ಇನ್ನು ಮುಂದೆ ಆದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ, ಕೇಂದ್ರ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ, ಬೆಳೆದ ಬೆಳೆಗಳಿಗೆ ಸರಿಯಾದ ಬೆಲೆಯನ್ನ ನಿಗದಿಪಡಿಸ್ತಾರಾ ಇಲ್ವಾ ಅಂತ ಹೇಳಿ ಈ ರೀತಿಯಾದಂತ ಹೋರಾಟವನ್ನು ಕೂಡ ಕೈಗೊಂಡಿದ್ದಾರೆ. ಆದ್ರೆ ಅರ್ಥ ಮಾಡ್ಕೊಳ್ಬೇಕು ನಾವು. ನೋಡಿ, ಸಾಕಷ್ಟು ರೀತಿಯಾದಂತ ಖರ್ಚುಗಳಾಗತ್ತೆ. ರೈತ ಏನ್ ಬೆಳೆಯನ್ನ ಬೆಳೆದಿರ್ತಾರೆ, ಒಮ್ಮೆಲೆ ಬಂದ್ಬಿಟ್ಟು ಈಗ ಟೊಮೆಟೊ ಬೆಲೆಯನ್ನ ಕೇಳಿ ನೀವು ಎಷ್ಟು ಕುಸ್ದು ಹೋಗ್ಬಿಟ್ಟಿದೆ. ಸೊ ಇಲ್ಲಿ ಗ್ರಾಹಕರಿಗೆ ಸಿಗ್ತಾ ಇರುವಂತ ಒಂದು ರೇಟ್ ಇದೆ. ಅದರಲ್ಲೂ ನಮ್ಮ ರೈತ ಬಾಂಧವರು ಈ ಮಧ್ಯವರ್ತಿಗಳಿಗೆ ಈ ಒಂದೊಂದು ಟ್ರೇಗೂ ಕೂಡ 10 ರೂಪಾಯಿಗೂ ಬೆಲೆ ಬೀಳ್ತಿಲ್ಲ. ಸೊ ಅಷ್ಟ್ರ ಮಟ್ಟಿಗೆ ಅಷ್ಟು ಕೆಳಮಟ್ಟದಲ್ಲಿ ಆ ಮಧ್ಯವರ್ತಿಗಳ ಕೈಗೆ ಈ ಟೊಮೆಟೊವನ್ನ ಕೊಡ್ತಾ ಇರುವಂತದ್ದು. ಸಾಕಷ್ಟು ಬೆಳೆಗಳನ್ನ, ಕ್ಯಾಬೇಜ್ ಆಗಿರ್ಬೋದು, ಆ ಕ್ಯಾಬೇಜ್ ಬೆಳೆಯ ಆ ರೇಟು ಕೂಡ ಬಿದ್ದು ಹೋಗ್ಬಿಟ್ಟಿದೆ. ಸೊ ಸಾಕಷ್ಟು ರೀತಿಯಾದಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ನಮ್ಮ ರೈತರು. ಸೊ ಇನ್ನು ಮುಂದೆ ಆದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ತಾ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಎಸ್ ವೀಕ್ಷಕರೇ, ನಮ್ಮ ಬೆಳೆಗೆ ನಮ್ಮದೇ ಬೆಲೆ ಶೀರ್ಷಿಕೆ ಅಡಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. RR ನಗರದ ಐಡಿಯಲ್ ಹೋಮ್ಸ್ ಲೇಔಟ್ ನಲ್ಲಿರುವಂತಹ ಮುನಿ ವೆಂಕಟಯ್ಯ ಸ್ಮಾರಕ ಬಯಲು ರಂಗಮಂದಿರದಲ್ಲಿ ಏಪ್ರಿಲ್ 12ರಿಂದ 14ರವರೆಗೆ ಆಯೋಜಿಸಿರುವಂತಹ ರೈತ ಸಂತೆಯಲ್ಲಿ ರೈತರೇ ತಮ್ಮ ಉತ್ಪನ್ನಗಳನ್ನ ನೇರವಾಗಿ ಗ್ರಾಹಕರಿಗೆ ಮುಟ್ಟಿಸುವಂತಹ ಈ ಒಂದು ಸಂತೆ ರೈತ ಸಂತೆ. ಈ ರೈತ ಸಂತೆಗೆ ಗ್ರಾಹಕರು ಬರಬೇಕು, ನೇರವಾಗಿ ರೈತರಿಂದಲೇ ಈ ಬೆಳೆಗಳನ್ನ ಖರೀದಿನ ಮಾಡಬೇಕು, ತಮಗೆ ಬೇಕಾಗಿರುವಂತ ಹಣ್ಣು, ತರಕಾರಿ, ಹೂಗಳನ್ನ ಖರೀದಿ ಮಾಡಬೇಕು ಅಂತ ಹೇಳಿ ರೈತರು ಮನವಿಯನ್ನ ಮಾಡಿದ್ದಾರೆ. ಯಾವ ರೀತಿಯಾಗಿ ಇದರ ಕುರಿತಾಗಿ ಮಾರ್ಕೆಟಿಂಗ್ ಮಾಡಿದ್ದಾರೆ ಅಂತಂದ್ರೆ, ಎಸ್ ವೀಕ್ಷಕರೇ, ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಐಡಿಯಲ್ ಹೋಮ್ಸ್ ಲೇಔಟ್ ನಲ್ಲಿರುವಂತಹ ಮುನಿ ವೆಂಕಟಯ್ಯ ಸ್ಮಾರಕ ಬಯಲು ರಂಗಮಂದಿರದಲ್ಲಿ ಇದೇ 12ನೇ ತಾರೀಕು ಮತ್ತೆ 14ನೇ ತಾರೀಕಿನವರೆಗೂ, ಅಂತಂದ್ರೆ ನಾಳೆಯಿಂದ ಶುರುವಾಗಿ 2 ದಿನಗಳ ಕಾಲ ಈ ಒಂದು ಸಂತೆ ನಡೀತಾ ಇರತ್ತೆ. ಸೊ ಈ ಸಂತೆಗೆ ನಮ್ಮ ರೈತರೆಲ್ಲರೂ ಕೂಡ ಬಂದು ಭಾಗಿಯಾಗಿ ಈ ಸಂತೆಯನ್ನ ಮಾಡ್ತಿದ್ದಾರೆ. ಸೊ ಈಗ ಗ್ರಾಹಕರಿಗೆ ಈ ಒಂದು ಸಂತೆಯನ್ನ ನಾವು ಮಾಡ್ತಾ ಇದ್ದೀವಿ ಅನ್ನೋದನ್ನ ಹೆಂಗ್ ಗೊತ್ತು ಮಾಡೋದು, ಹೆಂಗ್ ಮಾರ್ಕೆಟಿಂಗ್ ಮಾಡೋದು ಅನ್ನೋದ್ರ ಬಗ್ಗೆಯೂ ಕೂಡ ತುಂಬಾ ಚಂದಾಗಿ ವಿವರಿಸಿದ್ದಾರೆ. ಹೇಗೆ ಅಂತಂತಂದ್ರೆ, ಈಗ ತಮ್ಮ ತೋಟದಲ್ಲಿ ಬೆಳೆದಿರುವಂತ ಆ ಬೆಳೆಗಳನ್ನ ವಿಡಿಯೋ ಮಾಡಿದ್ದಾರೆ. ವಿಡಿಯೋ ಮಾಡಿ ನಾವು ಈ ರೀತಿಯಾಗಿ ಬೆಳೆಯನ್ನ ಬೆಳೆದಿದ್ದೀವಿ, ಇಷ್ಟೆಲ್ಲಾ ಖರ್ಚುಗಳನ್ನ ಮಾಡಿದ್ದೀವಿ, ಸೊ ದಯವಿಟ್ಟು ಈ ಒಂದು ಸಂತೆ, ರೈತ ಸಂತೆ ಅನ್ನೋ ಈ ಒಂದು ಕಾರ್ಯಕ್ರಮವನ್ನ ನಾವೇನು ಶುರು ಮಾಡಿದ್ದೀವಲ್ಲ, ಸೊ ಗ್ರಾಹಕರಾದಂತಹ ಸಾರ್ವಜನಿಕರಿಗೆ ನೀವೆಲ್ಲರೂ ಸಹಿತ ಬರಬೇಕು ಅಂತ ಹೇಳಿ ಮನವಿಯನ್ನ ಮಾಡಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಒಬ್ಬ ರೈತ, ನಾನು ಮೊದಲೇದಕ್ಕೆ ಉದಾಹರಣೆಯನ್ನು ಕೊಟ್ನಲ್ಲ, ಸೊ ಬದನೆಕಾಯಿ ತನಗೆ ಬಿದ್ದಿರುವಂತ ರೇಟು 3 ರೂಪಾಯಿ, ಸಾರ್ವಜನಿಕರಿಗೆ ಸಿಗ್ತಾ ಇರೋದು 30 ರೂಪಾಯಿ 1 ಕೆಜಿ ಬದನೆಕಾಯಿಗೆ. ಸೊ ಉಳಿದಿರುವಂತ 27 ರೂಪಾಯಿ ಮಧ್ಯವರ್ತಿ ಕೈಗೆ ಸಿಗ್ತಾ ಇದೆ. ಸೊ ಈ ಮಧ್ಯವರ್ತಿಗಳಿಂದ ನಾವು ತಪ್ಪಿಸ್ಕೊಳ್ಬೇಕು, ನಮ್ಮ ಒಂದು ಬೆಳೆಗಳಿಗೂ ಕೂಡ ಒಂದು ದರ ನಿಗದಿ ಆಗಬೇಕು, ಮತ್ತೆ ಸಾರ್ವಜನಿಕರಿಗೂ ಕೂಡ ಕಷ್ಟ ಆಗಬಾರ್ದು. ಸೊ ಈ ನಿಟ್ಟಿನಲ್ಲಿ ನಮ್ಮ ಬೆಳೆಗಳಿಗೆ ನಾವೇ ಬೆಲೆಯನ್ನ ನಿಗದಿಪಡಿಸ್ತಾ ಇದ್ದೀವಿ. ಸೊ ಹೀಗಾಗಿ ದಯವಿಟ್ಟು ಸಾರ್ವಜನಿಕರು ಈ ಸಂತೆಗೆ ಬರಬೇಕು ಅಂತ ಹೇಳಿ ವಿಡಿಯೋಗಳನ್ನ ಮಾಡಿ ಮನವಿಯನ್ನ ಮಾಡ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವಿಡಿಯೋಗಳನ್ನ ಮಾಡಿ ಹರಿಬಿಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಅದರ ಜೊತೆಗೆ ಗ್ರಾಹಕರಿಗೆ ಆಹ್ವಾನವನ್ನ ಕೊಡ್ತಾ ಇರುವಂತದ್ದು, ಸಂತೆಯಲ್ಲಿ ಪಾಲ್ಗೊಳ್ಳುವಂತ ರೈತರು ತಾವು ಮಾರುಕಟ್ಟೆಗೆ ತರುವ ಉತ್ಪನ್ನಗಳು ಮತ್ತೆ ಬೆಳೆ ಬೆಳೆಯುವ ಹಿಂದಿನ ಶ್ರಮ ಹಾಗೆ ಖರ್ಚು ವೆಚ್ಚದ ವಿಚಾರಗಳನ್ನ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ತಾ ಇರುವಂತದ್ದು ಸಾಕಷ್ಟು ವೈರಲ್ ಆಗ್ತಾ ಇದೆ. ಅದರ ಜೊತೆಗೆ ಒಟ್ಟಿನಲ್ಲಿ ಮಧ್ಯವರ್ತಿಗಳಿಂದ ಆಗ್ತಾ ಇರುವಂತ ಸಮಸ್ಯೆಗಳು ನೋಡಿ, ರೈತರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಶೋಷಣೆಗೆ ಒಳಗಾಗಿರುವಂತವರು ರೈತರು ಮತ್ತೆ ಸಾರ್ವಜನಿಕರು. ಸಾರ್ವಜನಿಕರಿಗೆ ಕೂಡ ದುಪ್ಪಟ್ಟಾಗಿರುವಂತ ಬೆಲೆಗೆ ಆ ತರಕಾರಿ, ಹಣ್ಣು ಬೇಕಾಗಿರುವಂತ ಸಾಮಗ್ರಿಗಳು ಸಿಗ್ತಾ ಇದೆ. ಸೊ ಇಲ್ಲಿ ನಮ್ಮ ರೈತರ ಕಡೆ ಅವರು ಕೊಂಡುಕೊಳ್ತಾ ಇರುವಂತ ಹಣ ಎಷ್ಟು ಅಂದ್ರೆ ತೀರಾ ಅಂದ್ರೆ ತೀರಾ ಕಡಿಮೆ. ಕೊಡುವಂತ ಕಾರಣಗಳು ಏನು ಅಂತಂದ್ರೆ, ನೋಡಪ್ಪ ಮಾರುಕಟ್ಟೆಯಲ್ಲಿ ಬಿದ್ದೋಗ್ಬಿಟ್ಟೈತೆ, ಈ ರೇಟ್ ಏನು ಇಲ್ಲ ಈಗ, ಸೊ ನಾನು ಇಲ್ಲಿಂದ ಅದನ್ನ ಹೋಗಿ ತಗೊಂಡ್ ಹೋಗ್ಬೇಕಲ್ಲ, ಸೊ ನನಗೆ ಟ್ರಾನ್ಸ್ಪೋರ್ಟ್ ಖರ್ಚು ಕೂಡ ಬೇಕಾಗತ್ತೆ, ಸೊ ಹೀಗಾಗಿ ಎಲ್ಲ ನಿನಗೆ ಕೊಟ್ಬಿಟ್ಟೆ ಅಂತಂದ್ರೆ ನಾನೇನು ವ್ಯಾಪಾರ ಮಾಡ್ಲಿ, ನನಗೆಲ್ಲ ಉಳಿಯುತ್ತೆ. ಸೊ ಈ ರೀತಿಯಾದಂತ ಡೊಂಗಿ ಕತೆಗಳನ್ನ ನಮ್ಮ ರೈತರ ಮುಂದೆ ಪುಂಗ್ತಾ ಇದ್ದಾರೆ. ಸೊ ಹೀಗಾಗಿ ನಮ್ಮ ರೈತರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ತೋಟದಲ್ಲಿ ಕೊಳೆಯೋಕ್ಕಿಂತ ಈ ಮಧ್ಯವರ್ತಿ ಕೈಯಲ್ಲಿ ಕೊಟ್ಬಿಟ್ರೆ ಅಷ್ಟೋ ಇಷ್ಟೋ ಹಣ ಕೊಡ್ತಾನಲ್ಲ, ಸೊ ಅದ್ ಯಾವ್ದಕ್ಕೋ ಒಂದಕ್ಕಾಗುತ್ತಲ್ಲ, ಈ ಒಂದು ಯೋಚನೆಯಲ್ಲಿ ನಮ್ಮ ರೈತರಿದ್ದಾರೆ. ಸೊ ಈ ಒಂದು ಸಮಸ್ಯೆ ಇದು ಇವತ್ತು ನಿನ್ನೆ ಇದಲ್ಲೇ ಅಲ್ಲ, ಇದು ತುಂಬಾ ಹಲವು ದಿನಗಳಿಂದ ನಮ್ಮ ರೈತ ಬಾಂಧವರು ಸಂಕಷ್ಟದಲ್ಲಿ ಇದ್ದಾರೆ, ಅನುಭವಿಸ್ತಾ ಇದ್ದಾರೆ. ಹೀಗಾಗಿಯೇ ಕೃಷಿ ಮಾಡೋಣ ಬಾ ಅಂತ ಕರೆದಾಗ ಕೃಷಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ನಾನು ವಲ್ಲೆ, ನಾನ್ ಬರೋದಿಲ್ಲ, ತಿಂಗಳಿಗೆ ಎಷ್ಟೋ ಅಷ್ಟೋ ಇಷ್ಟೋ ಸ್ಯಾಲ್ರಿ ಕೊಟ್ರು ಸಹಿತ ನಾನು ಸಿಟಿಯಲ್ಲೇ ಏನೋ ಒಂದ್ ಕೆಲಸ ಮಾಡ್ಕೊಂಡಿರ್ತೀನಿ, ಕೃಷಿ ಮಾಡ್ಲಿಕ್ಕೆ ಹೋಗಂಗಿಲ್ಲ ಅಂತ ಹೇಳಿ ಎಷ್ಟೋ ಜನ ಕೃಷಿಯನ್ನ ಬಿಟ್ಟು ಈ ಬೇರೆ ಬೇರೆ ಸಿಟಿಗಳಿಗೆ ಗೂಳೆ ಹೋಗ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ವಿ. ಸೊ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ನಾಂದಿ ಹಾಡ್ಬೇಕು ಅಂತಂತಂದ್ರೆ ಈ ರೀತಿಯಾದಂತ ರೈತ ಸಂತೆಗಳು ಆರಂಭ ಆಗ್ಬೇಕು. ನೋಡಿ, ರೈತ ಬಾಂಧವರೆಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಒಂದು ಒಂದು ರೈತ ಸಂತೆ ಅಂತ ಹೇಳಿ ನಿರ್ಮಾಣ ಮಾಡಿದಾರಲ್ಲ, ಸೊ ಇದು ಒಂದು ಅದ್ಭುತವಾದಂತಹ ಪ್ರಯೋಗ ಮತ್ತೆ ಇದೊಂದು ಅದ್ಭುತವಾದಂತಹ ನಡೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಯಾಕೆ ಅಂತಂದ್ರೆ ದೇಶ ನಿಂತಿರೋದೇ ಈ ಒಂದು ಕೃಷಿ ಮೇಲೆ, ಕೃಷಿ ಆಧಾರಿತ ಭಾರತ ದೇಶ. ಹಾಗಿದ್ರು ಸಹಿತ ಕೃಷಿಗೆ ಹೆಚ್ಚಿನದಾದಂತ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ಸೊ ಹೀಗಾಗಿ ಈ ಸಂದರ್ಭದಲ್ಲಿ ನಮ್ಮ ರೈತ ಬಾಂಧವರು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಈ ನಿಟ್ಟಿನಲ್ಲಿ ಪಾಠ ಕಲಿಸಲಿ ಅನ್ನೋದು ಕೂಡ ನಮ್ಮ ಒಂದು ಮಾಹಿತಿಯಾಗಿತ್ತು. ಸೊ ಹೀಗಾಗಿ ಈ ವಿಡಿಯೋ ಮಾಡುವ ಉದ್ದೇಶವೂ ಕೂಡ ಇದೇ ಆಗಿತ್ತು. ಯಾರಾದ್ರೂ ನೀವು ಏನಾದ್ರೂ ಬೆಳೆಯನ್ನ ಬೆಳೆದಿದ್ರೆ ನೇರವಾಗಿ ನೀವು ಕೂಡ RR ನಗರದಲ್ಲಿ ನಡೀತಾ ಇರುವಂತಹ, ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ನಡೀತಾ ಇರುವಂತಹ ಈ ಒಂದು ರೈತ ಸಂತಕ್ಕೆ ನೀವು ಕೂಡ ಪಾಲ್ಗೊಂಡು ನಿಮ್ಮ ಬೆಳೆಗಳನ್ನ ನೇರವಾಗಿ ಗ್ರಾಹಕರಿಗೆ ಒದಗಿಸುವ ಮೂಲಕ ನೀವು ಕೂಡ ಉತ್ತಮ ಲಾಭವನ್ನ ಪಡಿಬಹುದು ಅನ್ನೋದು ನಮ್ಮ ಒಂದು ವಿಡಿಯೋ ಮಾಹಿತಿ ಇದಾಗಿತ್ತು. ಇನ್ನು ನಂತರ ನಾಳೆಯೂ ಕೂಡ ನಾವು ಆ ಒಂದು ಸಂತೆಗೆ ನಾವು ಕೂಡ ಭೇಟಿಯನ್ನ ಕೊಟ್ಟು ರೈತರು ಯಾವ ರೀತಿಯಾಗಿ ಸಂತೆಯಲ್ಲಿ ಪಾಲ್ಗೊಂಡಿದ್ದಾರೆ ಮತ್ತೆ ಯಾವೆಲ್ಲ ಬೆಲೆಗಳಿಗೆ ಬೆಳೆಗಳು ಮಾರಾಟ ಆಗ್ತಾ ಇದೆ, ಸೊ ಇದೆಲ್ಲದರ ಒಂದು ಮಾಹಿತಿನ ಒಂದು ಕೊಡೋ ಒಂದು ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.